ನಮಸ್ಕಾರ. ವಿದ್ಯೆ ಎಂಬುದು ಮನುಷ್ಯನಿಗೆ ಇರ್ತಕ್ಕಂಥ ಒಂದು ದೊಡ್ಡ ಸಂಪತ್ತು. ಯಾವ ಸಂಪತ್ತು ಕೂಡ ವಿದ್ಯೆಯಷ್ಟು ಬೆಲೆ ಉಳ್ಳದ್ದಲ್ಲ. ವಿದ್ಯೆ ಅನೇಕ ಪ್ರಕಾರದ, ಅನೇಕ ರೀತಿಯದ್ದದ. ಆ ವಿದ್ಯೆಗೆ ಒಂದು ಬೆಲೆ ಅದ. ಸಂಪತ್ತಿಗೆ ಏನು ಬೆಲೆ ಅದ, ಅದಕ್ಕಿಂತಲೂ ಹೆಚ್ಚಿನ ಬೆಲೆ ವಿದ್ಯೆಗೆ ಅದ. ಸಂಪತ್ತು ಯಾರೇ ಕಳುವು ಮಾಡ್ಬೋದು ಅಂತೇಳಿ ನಮ್ಗೆ ಹೇಳ್ತಿದ್ರು ಸಣ್ಣವರಿದ್ದಾಗ. ಅವರು ಇವ್ರು ನಮಗೆಲ್ಲ ತಿಳಿಸಿದಾರೆ, ವಿದ್ಯೆಯನ್ನು ಕಳುವು ಮಾಡೋಕೆ ಸಾಧ್ಯ ಇಲ್ಲ, ಅದು ನೀವು ಮನೆ ಸುರಕ್ಷಿತವಾಗಿರ್ತದೆ. ಸತ್ಯ ಅದು. ಹಾಗೆ ಸಂಪತ್ತು ಎಷ್ಟು ಬಳಸ್ತೀವಿ ಅಷ್ಟು ಕಡಿಮೆ ಆಗ್ತದೆ. ಇಲ್ಲಿಯ ಒಬ್ಬ ಪ್ರಸಿದ್ಧ ದೋಹಾಕಾರರು ಹೇಳ್ತಾರೆ, ಸಂಪತ್ತು ಬಳಸಿದಷ್ಟು ಕಡಿಮೆ ಆಗ್ತದೆ, ವಿದ್ಯೆ ಬಳಸಿದಷ್ಟು ಹೆಚ್ಚಾಗ್ತದೆ ಅಂತೇಳಿ ಅವರು ಒಂದು ದೋಹೆಯಲ್ಲಿ ಹೇಳ್ತಾರೆ. ಸಂಪತ್ತು ಕರಗ್ತದೆ ಬಳಸ್ದಂಗ, ಇದು ಬಳಸ್ದಂಗ ಬೆಳೀತದ ವಿದ್ಯೆ. ಅಂತ ವಿದ್ಯೆಯನ್ನ ನಾವು ಗಳಿಸ್ಬೇಕು ಅಂತಂದ್ರೆ ಎರಡು ಅಂಶಗಳು ನಮ್ಮಲ್ಲಿ ಇರ್ಬೇಕಾಗ್ತದೆ. ಎರಡು ಮುಖ್ಯವಾದ ಅಂಶಗಳು ನಮ್ಮಲ್ಲಿ ಇತ್ತು ಅಂದ್ರೆ ನಾವು ಯಾವ ವಿದ್ಯೆಯನ್ನು ಬಯಸ್ತೀವಿ ಆ ವಿದ್ಯೆ ನಮ್ದಾಗಿಸ್ಕೊಳ್ತೀವಿ. ಅದು ಅಕ್ಷರಾಭ್ಯಾಸ ಇರ್ಬೋದು, ಮತ್ತೊಂದು ಯಾವ್ದಾರ ಕೆಲಸ ಇರ್ಬೋದು, ಯಾವುದೋ ಒಂದು ಕೌಶಲ್ಯ ಇರ್ಬೋದು, ಒಂದು ಕೆಲಸ ಮಾಡುವ ಕೌಶಲ್ಯ, ಅದನ್ನು ಕೂಡ ಒಂದು ವಿದ್ಯೆನೇ. ಅಂತ ವಿದ್ಯೆಯನ್ನು ನಾವು ಗಳಿಸ್ಬೇಕಂದ್ರೆ ನಮ್ಮಲ್ಲಿ ಎರಡು ಗುಣಗಳು ಬೇಕು. ಎರಡು ಗುಣಗಳು ಯಾವುವು ಅಂತಂದ್ರೆ, ವಿದ್ಯೆಗೆ ಆಸಕ್ತಿ ಎನ್ನುವುದು ತಾಯಿ, ಅಭ್ಯಾಸವೆನ್ನುವುದು ತಂದೆ. ಈ ಇಬ್ಬರು ತಂದೆ ತಾಯಿಯವರು ನಮ್ಮ ಹತ್ರ ಇಟ್ಕೊಂಡೇವಂದ್ರ ವಿದ್ಯೆ ತಾನೇ ನಮ್ಮಲ್ಲಿ ಬಂದ್ಬಿಡ್ತದೆ. ಆಸಕ್ತಿ ಮತ್ತು ಅಭ್ಯಾಸ ಬಹು ಮುಖ್ಯ ಇದು. ಯಾವುದೇ ವಿದ್ಯೆ ನಾವು ಕಲಿಬೇಕು ಅಂತಂದ್ರೆ ಅದರಲ್ಲಿ ನಮ್ಗೆ ಮೊದಲು ಆಸಕ್ತಿ ಉಂಟಾಗಬೇಕು. ಆಸಕ್ತಿ ಇರಲಿಲ್ಲ ಅಂದ್ರೂ ಆಸಕ್ತಿ ಬೆಳೆಸ್ಕೋಕೆ ಪ್ರಯತ್ನ ಮಾಡಬೇಕು. ಸ್ವಲ್ಪ ಸ್ವಲ್ಪ ಮುಂದುವರೆದಂಗೆ ಆಸಕ್ತಿ ತಾನೇ ಹೆಚ್ಚಾಗ್ತಾ ಹೋಗ್ತದೆ. ಅದರಲ್ಲಿ ನಮಗೆ ಒಂದಿಷ್ಟು ಖುಷಿ ಸಿಗಕ್ಕೆ ಶುರುವಾಗ್ತದೆ. ಅದಕ್ಕೆ ಆಸಕ್ತಿಯನ್ನು ಬೆಳೆಸ್ಕೊಂಡು ನಾವು ಆ ವಿದ್ಯೆ ಕಲಿಯಕ್ಕೆ ಪ್ರಯತ್ನ ಮಾಡಬೇಕು. ಇನ್ನು ಆಸಕ್ತಿ ಬೆಳಿಬೇಕಂದ್ರೆ ನಿರಂತರ ಅಭ್ಯಾಸ ಮಾಡ್ತಾ ಇರ್ಬೇಕು. ನಾವು ಯಾವ ವಿದ್ಯೆ ಕಲಿಬೇಕಂತೀವಿ ಅದರಲ್ಲಿ ನಿರಂತರವಾದ ಅಭ್ಯಾಸ ಇತ್ತು ಅಂತಂದ್ರೆ ಆ ವಿದ್ಯೆಯಲ್ಲಿ ಒಂದಿಷ್ಟು ಪರಿಣಿತಿ ನಮ್ದು ಹಾಗೆ ಆಗ್ತದೆ.
ವಿದ್ಯೆ ಸ್ವಲ್ಪ ಕಲಿತೇ ಕಲಿತೀವಿ, ಅದರಲ್ಲಿ ಬಹಳಷ್ಟು ಪರ್ಫೆಕ್ಟ್ ಆಗ್ಲಿಕ್ಕಿಲ್ಲ ಅಂದ್ರೂ ಅದನ್ನು ಕಲಿತೀವಿ. ಅದರಲ್ಲಿ ಪರಿಣಿತರಾಗಬೇಕಂದ್ರೆ ಆಸಕ್ತಿ ಮುಖ್ಯ. ತುಂಬ ಆಸಕ್ತಿಯಿಂದ ಅದರಲ್ಲಿ ತೊಡಸ್ಕೊಂಡ್ಬಿಟ್ಟೇವಂದ್ರೆ ಅದರಲ್ಲಿ ಪರಿಪೂರ್ಣರಾಗಿ ಬಿಡ್ತೀವಿ. ಆಸಕ್ತಿ ಕಡಿಮೆದು ಅಭ್ಯಾಸ ಇತ್ತಂದ್ರೆ ಬರೀ ಕಲಿತೀವಿ, ಪರಿಣಿತರಾಗೋದಿಲ್ಲ. ಅಭ್ಯಾಸದ ಜೊತೆಗೆ ಆಸಕ್ತಿ ಇತ್ತಂದ್ರೆ ನಾವು ಕಲಿಬೇಕಾದಂಥ ವಿದ್ಯೆಯಲ್ಲಿ ಪರಿಣಿತರಾಗ್ತೀವಿ. ಮತ್ತು ವಿದ್ಯೆ ಯಾಕೆ ಕಲಿಬೇಕು ಅನ್ನೋದು, ವಿದ್ಯೆ ಯಾಕೆ ಕಲಿಬೇಕಂದ್ರೆ ನಮ್ಮ ಗೌರವಕ್ಕಾಗಿ ಕಲಿಬೇಕು, ನಮ್ಮ ಬದುಕಿಗಾಗಿ ಕಲಿಬೇಕು, ಬದುಕು ಸಾಗಿಸಲು ಕಲಿಬೇಕು, ನಮ್ಮ ಆನಂದಕ್ಕಾಗಿ ಕಲಿಬೇಕು. ವಿದ್ಯೆ ಕಲಿಯೋದ್ರಿಂದ ಏನಾಗ್ತದಂದ್ರೆ ಗೌರವ ಸಿಗ್ತದೆ. ನಮ್ಮಲ್ಲಿ ಎಷ್ಟೆಷ್ಟು ವಿದ್ಯೆಗಳಿರ್ತಾವ ಅಷ್ಟಷ್ಟು ಗೌರವ ಹೆಚ್ಚಾಗ್ತದೆ. ಎಷ್ಟು ಜ್ಞಾನ ಅದ ನಮಗೆ ಅಷ್ಟು ಗೌರವ ಹೆಚ್ಚಾಗ್ತದೆ, ನಮ್ಮ ತೂಕನೇ ಹೆಚ್ಚಿಗೆ ಆಗ್ತದೆ, ನಮ್ಮ ಬೆಲೆ ಹೆಚ್ಚಾಗ್ತಾ ಹೋಗ್ತದೆ. ವಿದ್ಯೆ ಗೌರವವನ್ನು ತಂದು ಕೊಡೋದ್ರ ಜೊತೆಗೆ ಬೆಲೆಯನ್ನು ತಂದು ಕೊಡ್ತದೆ ನಮ್ಗೆ. ಹಾಗೆಯೇ ನಮ್ಮ ಜೀವನಕ್ಕೆ ಸುಖದ ಸೌಲಭ್ಯಗಳನ್ನು ತಂದು ಕೊಡ್ತದೆ ಅದು ವಿದ್ಯೆ. ವಿದ್ಯೆಯಿಂದ ಆನಂದ ಹೆಚ್ಚಿಗೆ ಆಗ್ತದೆ. ಯಾಕಂದ್ರೆ ಅದ್ರಾಗ ನಮ್ಗೆ ಆಸಕ್ತಿ ಇರ್ತದ, ಆ ಆಸಕ್ತಿಯಿಂದ ಅದರಲ್ಲಿ ಕೆಲಸ ಮಾಡ್ತಿರ್ತೀವಿ. ಆಸಕ್ತಿಯಿಂದ ಕೆಲಸ ಮಾಡಕತ್ತಂದ್ರೆ ಅದ್ರಾಗೆ ಮುಳುಗಿ ಹೋಗ್ತೀವಿ, ಅದರಿಂದ ಹೊರಗೆ ಬರಕ್ಕೆ ನಮ್ಗೆ ಇಷ್ಟ ಆಗಲ್ಲ, ಅದರಲ್ಲೇ ಖುಷಿ ಇರ್ತದ. ಆ ಕೆಲಸದಲ್ಲಿ ಆನಂದವನ್ನು ಕಾಣ್ತಾ ಹೋಗ್ತೀವಿ. ಅವು ಇವು ಫಾಲ್ತು ಕೆಲಸದ ಸಮಯ ಕಳೆಯೋದಕ್ಕಿಂತಲೂ, ವ್ಯರ್ಥವಾದ ಕಾರ್ಯಗಳಲ್ಲಿ ನಮ್ಮ ಸಮಯ ಕಳೆಯೋದಕ್ಕಿಂತಲೂ ಸರಿಯಾದ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ನಮ್ಗೆ ಆನಂದನೂ ಇರ್ತದೆ, ಗಳಿಕೆನೂ ಇರ್ತದೆ, ಗೌರವನೂ ಇರ್ತದೆ. ಮೂರು ಬರ್ತಾವೆ. ಆನಂದ ಕೆಲಸ ಮಾಡೋದ್ರಿಂದ, ಗಳಿಕೆ, ಗೌರವ, ಇಷ್ಟು ಸಾಕಲ್ಲ ಬದುಕಿಗೆ. ಸುಂದರವಾದ ಬದುಕು, ಬಂಗಾರದಂಥ ಬದುಕು ನಮ್ದು ಎನ್ಸ್ಕೊಳ್ಬೇಕಂದ್ರೆ ಉತ್ತಮವಾದ ಅನೇಕ ವಿದ್ಯೆಗಳನ್ನು ನಮ್ಮಲ್ಲಿ ಇರಬೇಕು. ಬರೀ ಒಂದೆರಡಲ್ಲ, ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ವಿದ್ಯೆಗಳನ್ನು ನಾವು ಕಲಿಬೇಕು. ಒಂದು ಭಾಷೆ ಕಲ್ತೀವ, ಇನ್ನೊಂದು ಭಾಷೆ ಕಲೀರಿ. ಒಂದು ಕೆಲಸ ಕಲ್ತೀವ, ಇನ್ನೊಂದು ಕೆಲಸ ಕಲೀರಿ.
ಏನೋ ನಿಮ್ಗೆ ಯಾವುದರಲ್ಲಿ ಆಸಕ್ತಿ ಅದು ಗುರುತಿಸ್ಕೋಬೇಕು, ಆ ಕ್ಷೇತ್ರಗಳಲ್ಲಿ ಕಲಿತಾ ಸಾಗಬೇಕು, ಆ ವಿದ್ಯೆಯನ್ನು ಗಳಿಸ್ತಾ ಸಾಗಬೇಕು. ಬದುಕಿಗಾಗಿ ಒಂದಿಷ್ಟು ಕೆಲಸ ಅಂತೂ ನಾವು ಮಾಡೇಬೇಕು. ಕೆಲಸ ಮಾಡಲಾರ್ದೆ ಬದುಕು ನಾವು ಸುಖಮಯವಾಗಿ ನಾವು ನಡೆಸ್ತೀವಿ ಅಂದ್ರೆ ಸಾಧ್ಯ ಇಲ್ಲ. ಆ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ನಮ್ಮ ಆಸಕ್ತಿ, ನಮಗೆ ಖುಷಿ ಕೊಡ್ತಕ್ಕಂಥ ಕ್ಷೇತ್ರಗಳನ್ನು ನಾವು ಗುರುತಿಸ್ಕೋಬೇಕು, ಅವುಗಳನ್ನು ಕಲಿಬೇಕು, ಆ ವಿದ್ಯೆಗಳನ್ನು ನಮ್ಮದಾಗಿಸ್ಕೊಳ್ಬೇಕು. ನಮ್ಮದಾಗಿಸ್ಕೊಂಡು ಹೊಸ ಹೊಸ ವಿದ್ಯೆಗಳನ್ನು ನಮ್ಮದಾಗಿಸ್ಕೊಂಡೆವು ಅಂತಂದ್ರೆ ಹೊಸ ಹೊಸ ಜ್ಞಾನ ನಮ್ಮದಾಗ್ತದೆ. ಆ ಜ್ಞಾನದಿಂದ ಅನೇಕರು ಉಪಯೋಗ ಪಡ್ಕೊಳ್ತಾರೆ. ಆವಾಗೊಂದು ನಾವು ಆಲದ ಮರ ಆಗ್ತೀವಿ. ನಮ್ಮ ನೆರಳಿಗೆ ಅನೇಕ ಜನರು ಬಂದು ನಿಂದಿರ್ತಾರೆ. ನಮ್ಮಲ್ಲಿ ಅನೇಕ ಹಕ್ಕಿಗಳು ಗೂಡನ್ನು ಕಟ್ಟಿ ತಮ್ಮ ಸಂತಾನವನ್ನು ನಿರ್ವಹಣೆ ಮಾಡ್ತಾವ, ತಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡ್ತಾವ, ಅನೇಕರಿಗೆ ನೆರಳು ಕೊಡೋದಾಗ್ತದ, ನಮ್ಮ ಎಲೆಯ ಮೂಲಕ ಗೊಬ್ಬರ ಕೊಡೋದಾಗ್ತದ, ಗಾಳಿ ಶುದ್ಧವಾದ ಗಾಳಿ ಕೊಡೋದಾಗ್ತದೆ. ಅದು ಸಾಕಷ್ಟು ಆಗ್ತದೆ. ನಾವು ಅವಾಗೊಂದು ಆಲದ ಮರ ಆಗ್ತೀವಿ. ಎಷ್ಟೆಷ್ಟು ವಿದ್ಯೆಗಳು ನಮ್ಮವಾಗ್ತವ ಅಷ್ಟಷ್ಟು ನಮ್ಮ ಟೊಂಗೆಗಳು ಹೆಚ್ಚಿಗೆ ಆಗ್ತವೆ. ನಮ್ಮ ಆಲದ ಮರ ಬಲಿಷ್ಠ ಆಗ್ತದೆ, ಸುಂದರವಾಗ್ತದೆ. ಧನ್ಯವಾದಗಳು.